ಇದೇ ನೋಡಿ ಬೆಟ್ಟ. ನಾಳೆ ಫುಲ್ ಗ್ರ್ಯಾಂಡ್ ಇರುತ್ತೆ. ಇದೇ ತಾನೇ ತೇರು. ಇಲ್ಲಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ, ನಿಮ್ಮ ಮೇಲಿಂದ ಇನ್ನೂ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ಹೋಗೋಕ್ಕಾಗಲ್ಲ, ಸೊ ಹೀಗೆ ವಿಡಿಯೋ ಮಾಡ್ತೀನಿ. ಬನ್ರಿ ಹೋಗು. ಇವಾಗ ಕ್ಲಿಪ್ಸ್ ತೊಗೊಳಕ್ಕೆ ಬಂದಿದ್ದೀವಿ. ನಮ್ಮ ಅಕ್ಕ ಏನೇನೋ ಕೇಳಿದ್ಲು.
ಚಾರ್ಜರ್ ಐರಲ್ಲ ಇದ್ರದು.
ಹಾಂ,
ಮತ್ತೆ ಅದದು
ಅದರಲ್ಲಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ.
ಬಾ ಬೇರೆ ನೋಡುವ. ಅಲ್ಲಿ ಬೇರೆ ಅಂಗಡಿಗೆ ಹೋಗ್ಬಾ, ಬೇರೆ ಅಂಗಡಿಗೆ ಹೋಗು. ನಾವೇನ್ ಮಾಡಕ್ಕಿಲ್ಲ. ಇಬ್ರು ಬಿದ್ರೆ ಹೆಂಗ್ ಬೀಳ್ತವೆ ಅಂತ ಗೊತ್ತಿಲ್ಲ. ಇವಾಗ ಒಂದೊಂದ್ ಹೊಡೆದೇನೆ ಸಾಂಪಲ್ ಜೋರಾಗಿ ಹೊಡೆದ್ರೆ ಮತ್ತೆ ಕಡ್ಡಿಲಿ ತಲೆ ತಿನ್ನೋಕ್ ಹೋಗ್ಬೇಡಿ. ಅಲ್ಲಿ ಹೋಗಿ ಈಚೆ ಕುತ್ಕೋ ಹೋಗ್ರಿ, ಹೋಗಿ ಹೋಗಿ ಈಚೆಗೆ ಹೋಗಿ ಕುತ್ಕೋ ಹೋಗಿ.
ಅದು ಚಿಕ್ಕ ಚಿಕ್ಕದಾಗೈತೆ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಅದೇ ಥರ ಹಿಂಗೆ ಲಾಕ್ ಮಾಡೋದು.
ಹೋಗು ಹೋಗು.
ಇಲ್ಲ, ಅದು ಇಲ್ಲ.
ನೋಡು, ಅದಾಗುತ್ತಾ ಅಂದ್ರೆ
ಯಾವುದು ಅದರಲ್ಲೇ ದೊಡ್ಡದಿರುತ್ತೆ, ಅದಿಲ್ಲ ಇಲ್ಲಿ. ಏನು
ಕೀರ್ತನ, ನೀನು ಹೋಗು ಮೊದ್ಲೇ ಮನೆಗೆ ಹೋಗು, ಮನೆಗೆ ಹೋಗು, ಹೋಯ್ತು.
ಆಂಟಿ, ಇದ್ರ ದೊಡ್ಡದಿರುತ್ತಲ್ಲ ಅದಿಲ್ವಾ?
ಯಾವ ಥರ ಅಲ್ಲಿ ಮುಂದೆಗಡೆ ಐತಲ್ಲ ಆ ಥರ, ಆ ಕಡೆ ಪಕ್ಕ.
ಇದೇ ಥರ ಲಾಕ್ ಮಾಡು. ಇದಾ?
ಹಾ
ಹಾಂ, ಈ ಥರ ಅಲ್ಲ, ಅದೇ ಥರ ಡಿಸೈನ್ಸಲ್ಲಿ ದೊಡ್ಡದಾಗಿ ಬರುತ್ತೆ ಸ್ವಲ್ಪ.
ಹಾ ಇಲ್ಲ, ಚಿಕ್ಕವು.
ಇದೆಷ್ಟಿದೆ ಬಟರ್ಫ್ಲೈ?
ಮೂವತ್ತು ರೂಪಾಯಿ.
ತರ್ಟಿ. ಅವಳು ಕೇಳಿರೋದು ನಮಗೆ ಸಿಗ್ತಾನೇ ಇಲ್ಲ, ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ. ಪಾ ಇಲ್ಲೂ ಇಲ್ಲ ಅನ್ಸುತ್ತೆ.
ಇಲ್ಲಿ ಸಣ್ಣವೇ ಇರವು.
ಹ್ಞೂ, ಎಲ್ಲಿ ಜಾಗ ಬಿಡು. ಈ ಥರ ಅಲ್ಲಿ ದೊಡ್ಡದು ಕೇಳ್ತಾವಳೆ, ಬಟ್ ಇಲ್ಲಿ ದೊಡ್ಡದು ಇಲ್ವೇ ಇಲ್ಲ, ಸಿಗ್ತಾನೇ ಇಲ್ಲ. ಚೆನ್ನಾಗೈತಲ್ವಾ? ನಾವು ಕೊನೆಗೂ ಜಾತ್ರೆಯಲ್ಲಿ ನಮಗೆ ಬಿಟ್ಟು ನಮ್ಮ ಅಕ್ಕಂಗೆಲ್ಲ ತಗೊಂಡಿದ್ದೀವಿ. ಇದೊಂದು ಬ್ಯಾಂಗಲ್ಲು ಮತ್ತು ಈ ಕ್ಲಿಪ್ಸು ಎಲ್ಲ. ಇದು ಹಾಕ್ಬಿಡ್ತೀನಿ, ಇಟ್ಕೊಳಕ್ಕಾಗಲ್ಲ. ಹ್ಞೂ, ಇದು ಒಂದು ಕ್ಲಿಪ್ಪು. ಮಾಮ ಫೋನ್ ಮಾಡ್ತೈತೆ. ಮತ್ತು ಇದೊಂದು ಬ್ರೇಸ್ಲೆಟು, ಇದೊಂದು ಕ್ಲಿಪ್ಸು ಅಷ್ಟೆ. ಇಷ್ಟೇ ತಗೊಂಡಿದ್ದು. ತಗೊಂಡಾದ್ಮೇಲೂ ಸಹ ಮತ್ತೆ ಹೋಗ್ತಾ ಇದ್ದೀವಿ. ನಮ್ಮ ಮಾವ ಬರ್ತಾವ್ರಂತೆ ಸ್ವೀಟ್ಸ್ ತಗೊಳಕ್ಕೆ, ಅದಕ್ಕೆ. ನೋಡಿ ಲೈಟಿಂಗ್ಸ್ ಎಷ್ಟು ಚಂದ ಕಾಣಿಸ್ತಿದೆ.
ಮೇಲಿಂದ ಇನ್ನೂ ಚೆನ್ನಾಗಿರೋದು. ಕೊಂಡು ಹೋಗ್ತಾ ಇದ್ವಿ. ಈ ಈ ವ್ಯೂ ನೋಡ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನಂಗೆ ಸಖತ್ ಇಷ್ಟ ಆಯಿತು. ಸೊ ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಏನೇನು ಬೇಕೆಲ್ಲ ತಗೊಂಡ್ವಿ, ಸ್ವೀಟ್ಸು ಮತ್ತೆ ಏನು ತಗೊಂಡ್ವಿ?
ಬಳೆ, ಸೋನಾ
ಏ ಅದೆಲ್ಲ ಅದೆಲ್ಲ ತೋರಿಸಿದ್ವಿ.
ಅದೇ ಬಾದುಷಾ, ಬಾದುಷ್, ಕಡಲೆಪುರಿ, ಖಾರ.
ತಿನ್ನೋದೇನು ತಗೊಂಡ್ವಿ? ಹಾಂ, ಬಾದುಷಾ, ಮೈಸೂರು ಪಾಕ್, ಕಡಲೆಪುರಿ. ಇಲ್ಲಿ ಊರಿಂದ ಚೆನ್ನಾಗಿರುತ್ತೆ ಅಂತ. ನಂಗೆ ಏನು ಕಾಣಿಸ್ತಾನೆ ಇಲ್ಲ. ಟಾರ್ಚ್ ಆನ್ ಮಾಡ್ಕೊ, ಸಾರಿ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ, ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ ಮುಂದೆಗಡೆ. ಓಕೆ, ಬಾಯ್ ಬಾಯ್. ಮನೆಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಮನೆಗೆ ಬ ಮನೆಗೆ ಬಂದ್ವಿ.
ಹೇಳಿ ಮಾತಾಡೋದೇ ಇಲ್ಲ ಈ ರಾಣಿ. ಹಲೋ. ಹ್ಞೂ,
ಏನಂತ ನಾನು
ಇದು ಹಂಗೆ ಹಾಕ್ತೀನಿ ಇರು.
ಏ ಬೇಡ, ಸುಮ್ಮನಿರು.
ನನ್ನೇ ಕೇಳ್ಬಿಟ್ಟೆ. ಬಿಗ್ ಬಾಸ್
ಹಾಕು ಇದ್ದ ಬಿಗ್ ಬಾಸ್.
ಧನುಷ್ ಅವ್ರು ಆಚೆ ಬಂದಿದ್ದಾರೆ.
ಪಾಪ ಸಾಕಾಗಿ ಹೋಗ್ದವ ಅಮ್ಮ.
ಮಾಮ ಬಂತು. ಮಾಮ ತೋರ್ಸು.
ಪಾಪ ಅಲ್ಲಿ ತಿರ್ಗದ ಇಲ್ಲೇ ಹೊಸ ತಿದ್ಬಿಟ್ಟು ಹೋದ್ರಾಯ್ತಲ್ಲ.
ಮಾಮ್ಸ್ ಅಂತವನೇ.
ಅಲ್ಲಿ ಓಡೋದ ಇನ್ನೊಂದ್ಸಲ ತಿದ್ಬಿಟ್ಟು ಇಲ್ಲೇ ಹೋದ್ರೇನಾಯ್ತದ ಬಟ್ನಲ್ಗೆ.
ನೀನ್ ಬೇಗ ಐದು ಗಂಟೆ ಆರು ಗಂಟೆ ನಾಲ್ಕು ಗಂಟೆಗೆ ಬಂದಿದ್ದೀರಿ ನಿಮ್ಗೆ.
ಈ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಬೆಳಗ್ಗೆ ಬೆಳಗ್ಗೆ ನನಗೆ ಹೊರಗಡೆ ಬಂದು ಮಡಿಕೇರಿಲಿ ಬೆಳಗ್ಗೆ ಎದ್ದು, ಅಂದರೆ ಆಲ್ ಅಲ್ಲಿ ಎಲ್ಲ ಟೈಮ್ ಹಿಂಗೆ ಇರುತ್ತೆ. ಬೆಳಗ್ಗೆ ಎದ್ದು ನೋಡಿದಾಗ ಹೇಗಿರುತ್ತೆ ಅದೇ ಥರನೇ ಫೀಲ್ ಆಗ್ತಿದೆ. ತುಂಬ ಚೆನ್ನಾಗಿದೆ. ನಾನು ನೈಟ್ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಬೆಳಗ್ಗೆ ಎದ್ದು ಹಾಗೆ ಹೊರಗಡೆ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಇಷ್ಟ ಆಗೋದು ಹಳ್ಳಿ ಅಂದರೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ ಇಲ್ಲಿ ಬೆಳಗ್ಗೆ ವ್ಯೂ. I think ನಾನು ಇನ್ನೂ ಲೇಟಾಗಿದ್ದಿದ್ರೆ ಮಿಸ್ ಮಾಡ್ಕೋತಾ ಇದ್ದೆ ಅನ್ಸುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಇವಾಗ. ಸೊ ಇದು ನೆಕ್ಸ್ಟ್ ಡೇ. ನನ್ನ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಇವಳು ಏನು ಮಾಡ್ತಾಳೆ, ನೀರು ತುಂಬ್ತಾ ಇದ್ದಾಳೆ ಸ್ನಾನ ಮಾಡೋದಕ್ಕೆ. ಇವಾಗೆಲ್ಲ ಜಾತ್ರೆಗೆ ಹೊರಡ್ಬೇಕಲ್ವಾ, ಅದಕ್ಕೆ. ನೋಡಿ ಇಲ್ಲಿ ಎಲ್ಲ ಹೆಂಗಿದಾವೆ. ನಾನು ಇದ್ರ ಹತ್ರ ಎಲ್ಲ ಹೋಗೋದೇ ಇಲ್ಲ, ನನಗೆ ಭಯ ಆಗುತ್ತೆ. ಒದೆಯುತ್ತಾ ಇದು?
ಒಬ್ರು ಸ್ನಾನಕ್ಕೆ ಹೋಗಿ, ಈಗ ಒಬ್ರು ಸ್ನಾನಕ್ಕೆ ಹೋಗಿ.
ಸ್ನಾನ ಮಾಡೋದು ಬಿಟ್ಟು ಅಲಿತಾವಳ ಅಲ್ಲಿ ಇಲ್ಲಿ.
ನೀವೇ ಸ್ನಾನ ಮಾಡಿಲ್ಲ. ಅಯ್ಯ, ಒಬ್ರೇ ಸ್ನಾನಕ್ಕೆ ಹೋಗಿ, ಸುಟ್ಟೋಯ್ತಾವಲ್ಲ ನೀರು. ಆಮೇಲೆ ಸರಿ ಆಯ್ತದ ನೀರು ಹೋಗಿ.
ಜಾತ್ರೆಲಿ ಏನು ಕೊಡ್ಸಿ ಹೇಳ್ಬಿಡಿಲ್ಲೇ.
ಅಲ್ಲೇನಿರ್ತದೆ ಅದು ಕೊಡ್ತೀನಿ.
ಅಂದ್ರೆ ನಂಗೆ ಬೇಕಿರೋದು ಕೊಡ್ಸಲ್ಲ ಅವಳು, ಅಲ್ಲೇನಿರುತ್ತೆ ಅದನ್ನ ನೋಡಿ ಹೆಂಗೆ ಹೇಳ್ತಾಳೆ, ಅಲ್ಲೇನಿರುತ್ತೆ ಅದನ್ನ ಕೊಡಿಸ್ತೀನಿ ಅಂತ.
ಇವಾಗ ಜಾತ್ರೆಗೆ ಹೋಗಿ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಹೊರಡೋದೆ.
ಹೋಗಕ್ಕ, ಸ್ನಾನಕ್ಕೆ ಹೋಗ್ಬೇಕ. ಸಿಂಧು ಅಕ್ಕ, ಸ್ನಾನ ಸ್ನಾನಕ್ಕೆ ಹೋಗ್ಬಾ.
ಹಾ, ಮಾಡ್ಕೋತೀನಿ.
ಅದು ತಾಂಡೋಗಿ ಹೆಂಗೆ ಮೇಕಪ್ ಎಲ್ಲ ಮಾಡ್ಕೊಂಡು
ಹ್ಮ್ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಯಾವ ಥರ ರೆಡಿ ಆಗಿದ್ದಾಳೆ ಅಂತ ತೋರಿಸ್ತೀನಿ.
ಮಾಮ ಬಂದ್ರು ಈಗ.
ನಾನು ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಬೇಕು ಅನ್ಕೊಂಡಿದ್ದೆ.
ತಿಂಡಿ ತಿಂಡಿ ಹಾಕುಟ್ಟಿ.
ಹಾಂ, ನಾನು ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಬೇಕು ಅನ್ಕೊಂಡಿದ್ದೆ. ಇಲ್ಲ, ನಾನು ಬಟ್ ರಿಟರ್ನ್ ಬೇಗ ಅಲ್ಲಿಂದ ಹೊರಡ್ಬೇಕು. ಸೊ ಅದಕ್ಕೋಸ್ಕರ
ಮಾಮೂಲಿ ಸಿಂಪಲ್.
ನಾರ್ಮಲ್ ಯಾವುದೋ ಒಂದು ಬಟ್ಟೆ ಹಾಕೊಂಡು ಹೊರಡೋದು. ಟ್ರೆಡಿಷ್ನಲ್ ಆಗೆಲ್ಲ ಆದರೆ ಮತ್ತೆ ರಿಟರ್ನ್ ಬಸ್ಸಲ್ಲಿ ಹೋಗೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಆಯ್ತಾ ತುಂಬಿ? ಬಾಯ್ ಬಾಯ್. ಸೊ ನಾವೆಲ್ಲ ಇವಾಗ ರೆಡಿಯಾಗಿ ಇವತ್ತು ಏನು ತೇರಿರುತ್ತಲ್ಲ, ತೇರಿರುತ್ತೆ, ಅದಕ್ಕೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾನಲ್ಲಿ ಏನಾದ್ರೂ ತಿನ್ನಕ್ ಸಿಗುತ್ತೆ ಅಂತ ಹೋಗ್ತಾ ಇದ್ದೀನಿ ಅಷ್ಟೇ.
ಏನು ತಗೊಳತಿ?
ಇವಳು ಅಷ್ಟೇ, ಇವಳಂತೂ ಅದಕ್ಕಂತಾನೆ ಬರ್ತಾವಳೆ.
ಏನ್ಕೆ ತಿನ್ನಕ್ಕೆ ಅಂತ, ತಿನ್ನಕ್ಕೆ ಏನ್ ಬರ್ತಿಲ್ಲ.
ಹಾ, ಇವಳಿಗೆ ನಾನೇ ಹೇರ್ ಸ್ಟೈಲ್ ಮಾಡಿರೋದು, ತೋರ್ಸು. ಇವಳಿಗೂ ಅಷ್ಟೇ, ತೋರ್ಸು. ಹಿಂದೆ ಟರ್ನ್ ನಾನೇ ಹೇರ್ ಸ್ಟೈಲ್ ಮಾಡಿರೋದು. ನನ್ನ ಹೇರ್ ಸ್ಟೈಲ್ ನೋಡಿ.
ಅವ್ರನ್ನ ತೋರ್ಸ, ಅವರು ಸ್ವಲ್ಪ ಬರ್ಲಿ. ನೋಡಿ, ಇವರು ದೊಡ್ಡಮ್ಮ.
ಹಾಯ್ ಮಾಡಿ.
ಹಾಯ್ ಮಾಡಿ. ಇವರು ಅತ್ತೆ.
ನಂಗೆ ಅತ್ತೆ. ಏ ಇರೋ, ಇವರು ನನಗತ್ತೆ, ಇವರು ಅಮ್ಮ, ಇವರು ಅತ್ತೆ.
ಆಮೈ ಹಾಯ್ ಹಾಯ್ ಮಾಡಿ. ತಮ್ಮ
ತೋರ್ಸು ಮಾಡ್ಕೊತಾಳೆ ಅಂತ.
ಅವನೇನ್ ಸುಂದರ ಅಲ್ಲ ಬಿಡು, ಯಾವ ಹುಡ್ಗಿನೂ ಬೀಳಲ್ಲ ನಿಂಗಲ್ಲಿ.
ಜಾತ್ರೆಗೆ ಅಂತ ಹೇಳು.
ಹ್ಞೂ, ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ. ಈಗ ಇವರೆಲ್ಲ ನಂಗೆ ಜಾತ್ರೆಲಿ ಏನಾದ್ರು ಕೊಡ್ಸೋದಕ್ಕಂತ ಬರ್ತಾವ್ರೆ.
ಬಾ, ಕೊಡಿಸ್ತೀನಿ.
ಓಕೆ, ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಹೇಳಿ.
ಸ್ಟಾರ್ಟ್ ಮಾಡಿ. ಬಾಯ್.
ಬಾಯ್. ಎಂಟ್ರೆನ್ಸ್ ಹತ್ರ ಇಂದ ಹೋಗ್ತಾ ಇದೀವಿ. ಅವರೆಲ್ಲ ಆಟೋದಲ್ಲಿ ಹೋಗೇ ಬಿಟ್ರು, ಅವರೆಲ್ಲ ಹೊರ್ಟೋಗಿದ್ದಾರೆ. ನಾವು ಮೂರು ಜನ ಮಾತ್ರ ನಡ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಾವ ಒಬ್ರು ಮನೇಲಿದ್ದಾರೆ, ಇನ್ನೂ ಬಂದಿಲ್ಲ ತಾನೇ? ಹಾಂ ಹಾಂ, ಅವ್ರಿನ್ನ ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್. ಓ, ನಾನು ಇನ್ನೂ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ಬೇಕು, ಕ್ಲಾಸ್ ಇದೆ ಯಪ್ಪ, ಯಾವಾಗ ಹೋಗ್ತೀನಿ ಗೊತ್ತಿಲ್ಲ. ಸೊ ಅಂತೂ ಇಂತೂ ನಾವು ಬಂದೇ ಬಿಟ್ವಿ. ಪೊಲೀಸ್ ಎಲ್ಲ ಇದ್ದಾರೆ ಇಲ್ಲಿ. ಒಂಥರ ಶೈನೆಸ್ ಆಗ್ತಾ ಇದೆ ವಿಡಿಯೋ ಮಾಡೋದಕ್ಕೆ. ಸೊ ಈಗ ನಾವು ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ಕಳೆದೋಗ್ಬಿಟ್ಟವ್ರೆ, ಅವ್ರನ್ನ ಹುಡುಕ್ತಾ ಇದೀವಿ. ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಫೈನಲಿ ಎಲ್ಲ ಸಿಕ್ಕಿದ್ರು. ನಾನು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗೋದಿಲ್ಲ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಊರಲ್ಲಿ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ನನಗೆ ಕೆಲಸ ಇತ್ತು. ಸೊ ಬೇಗ ಬರಬೇಕಾಗಿತ್ತು ನಾನು. ಅಂದರೆ ಊರಿಂದ ರಿಟರ್ನ್ ಬ್ಯಾಂಗ್ಳೂರಿಗೆ ಬರೋದಂದರೆ ಅಷ್ಟು ಈಸಿ ಅಲ್ಲ. ಈವನ್ ನಾನು ಬಸ್ಸಲ್ಲಿ ಬರ್ತಾಯಿದ್ದಿದ್ದು. ಸೊ ಅದಕ್ಕೆ ಬೇಗ ಬಂದುಬಿಟ್ಟೆ, ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಆ ಟೈಮಲ್ಲಿ ನಾನು ತುಂಬ ಬ್ಯುಸಿ ಇದ್ದೆ, ಮತ್ತು ನೆಕ್ಸ್ಟ್ ಡೇನು ನನಗೆ ಬೇರೆ ಕೆಲಸಗಳಿತ್ತು, ಹಾಗಾಗಿ ತುಂಬ ಬ್ಯುಸಿ ಇದ್ದೆ. ನೆಕ್ಸ್ಟ್ ಇಯರ್ ಈ ಜಾತ್ರೆ ವಿಡಿಯೋನ ಆದಷ್ಟು ನೀಟಾಗಿ ಪೂರ್ತಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಯರ್ ನೋಡೋಣ. ಈ ಇಯರ್ ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾಕೆ ಈ ಥರ ಅರ್ಧ ಮಾಡಿಬಿಟ್ಟು ಹಾಕಿದ್ದಾಳೆ ಅಂತ. ವ್ಲಾಗ್ ಆದಮೇಲೆ ನಾನು ಇನ್ನೊಂದು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆ ವ್ಲಾಗ್ ಬಂದು ಬೇಡ ಇವಾಗ ಹೇಳಲ್ಲ, ಅವತ್ತೇ ಹಿಂದಿನ ದಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಬೇಗ ಬೇಗ ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.